Hi friends, welcome back to my YouTube channel. ನನಗೆ ಇವತ್ತು ಯಾಕೋ ಶಾವಿಗೆ ತಿನ್ನಬೇಕು ಅನ್ನಿಸ್ತು, ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಶಾವಿಗೆಗೆ ಕಾಯಲು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಇಲ್ಲ ನನಗೆ ಚಿಕನ್ ಮಾಡಿ ಮಮ್ಮಿ, ಕೋಳಿ ಸಾರು ಮಾಡಿಬಿಡಿ ತೆಳ್ಳಗೆ ಅಂತ ಅಂದರು. ಸರಿ, ಅವರಿಗೆ ಕೋಳಿ ಸಾರು ಮಾಡೋಣ, ನನಗೆ ಕಾಯಲು ಮಾಡೋಣ ಅಂದ್ಕೊಂಡು ಮಾಡ್ಕೊಳ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಫಸ್ಟು ಒಂದು ಕಡಾಯಿ ಇಟ್ಕೊಂಡು ಮಾಮೂಲಿ ಎಣ್ಣೆ ಹಾಕ್ಕೊಂಡು ಅರಿಶಿನ ಪುಡಿ, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಈರುಳ್ಳಿ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ನೀರು ಬಿಟ್ಕೊಳ್ಳುತ್ತಲ್ಲ, ಅದು ನೀರೆಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಈಗ ನಾನು ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಶಾವಿಗೆಗೆ ಅಕ್ಕಿ ರುಬ್ಕೊಂಡಿದ್ನಲ್ಲ, ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ, ಅದೇ ಜಾರಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಳ್ತಾಯಿದ್ದೀನಿ. ನಮ್ಮಲ್ಲಿ ಶುಂಠಿ ಖಾಲಿಯಾಗಿತ್ತು, ಹಾಗಾಗಿ ಪೇಸ್ಟೇ ಹಾಕ್ಕೊಳ್ಳೋಣ ಅಂತ ಪೇಸ್ಟೇ ಹಾಕ್ಕೊಳ್ತಾಯಿದ್ದೀನಿ. ಪೇಸ್ಟೇ ಹಾಕ್ಕೊಂಡು ಅದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇದನ್ನು ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಆಗಿದೆ. ಈಗ ಅದಕ್ಕೆ ಆ ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ, ಮಸಾಲೆ ಸೇರಿಸ್ತಾಯಿದ್ದೀನಿ. ನೀರೆಲ್ಲ ಸೀಕೊಂಡಿದೆ, ನೀರೆಲ್ಲ ಡ್ರೈ ಆಗೋಗಿದೆ. ಈಗ ಅದಕ್ಕೆ ಮಸಾಲೆ ಹಾಕಿದ್ದೀನಿ. ಸ್ವಲ್ಪ ಮಸಾಲೆ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಸಾಂಬಾರೊಳಗಿಂದ ಚಿಕನ್ ಪೀಸಸ್ ಎಲ್ಲ ತೆಗೆದು ಅದನ್ನು ಸಪ್ರೇಟಾಗಿ ಫ್ರೈ ಮಾಡೋಣ ಅಂತೆ. ಈಗ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮಸಾಲೆಗೆ ತೆಂಗಿನಕಾಯಿ, ಸ್ವಲ್ಪ ಕಡಲೆ, ಜಾಸ್ತಿ ಹಾಕಲ್ಲ, ಸ್ವಲ್ಪ ಕಡಲೆ, ಧನಿಯಾ, ಮೆಣಸಿನ್ಕಾಯಿ ಪುಡಿ, ಒಂದು ಟೊಮೊಟೊ, ಇಷ್ಟೇ, ಇನ್ನೇನು ಹಾಕಲ್ಲ ಇದಕ್ಕೆ. ಇಷ್ಟು ರುಬ್ಕೊಂಡು ಮಸಾಲೆ ರೆಡಿಯಾಗಿದೆ. ಈಗ ಅದು ಈರುಳ್ಳಿ ಖಾರ ಹಾಕಿದ್ನಲ್ಲ, ಈಗ ನೋಡಿ ನೀರು ಎಲ್ಲ ಸೀಕೊಂಡಿದೆ, ಎಲ್ಲ ಡ್ರೈ ಆಗಿದೆ, ಬರೀ ಎಣ್ಣೆ ಅಂಶ ಬಿಟ್ಕೊಂಡಿದೆ. ಇವಾಗ ಮಸಾಲಾನ ಹಾಕ್ತೀನಿ ನಾನು. ನೋಡಿ, ಮಸಾಲ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿಬಿಟ್ಟು ಯಾವಾಗಲೂ ನಾನು ಸಾಂಬಾರನ್ನ ಸಾಮಾನ್ಯ ಗಟ್ಟಿ ಮಾಡ್ಕೊಳ್ತೀನಿ, ಅನ್ನಕ್ಕೆ ಆದರೂ ಅಷ್ಟೇ, ಮುದ್ದೆಗೆ ಆದರೂ ಅಷ್ಟೇ. ಇದು ಶಾವಿಗೆಗೆ ಸ್ವಲ್ಪ ತೆಳುವಾಗಿರಬೇಕು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನೋಡಿ. ಈ ಹದದಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ಇಷ್ಟಾದರೆ ಚಿಕನ್ ಸಾರು ರೆಡಿ ಇದೆ, ರೆಡಿ ಆಗಿದೆ. ಈಗ ನಾನು ಫ್ರೈ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಅದು ಈರುಳ್ಳಿ ಖಾರ ಮಸಾಲೆ ಎತ್ತಿಟ್ಕೊಂಡಿದ್ದೆ. ಮನೆಯಲ್ಲಿ ಮಕ್ಕಳು ಮತ್ತು ನನ್ನ ಹಸ್ಬೆಂಡು ಸಾರೊಳಗಿರೋ ಪೀಸಸ್ಸು ತಿನ್ನಲ್ಲ, ಹಾಗಾಗಿ ಈ ಥರ ತೆಗ್ದು ಫ್ರೈ ಮಾಡ್ಕೊಂಬಿಡ್ತೀನಿ. ಅದು ಮುಂಚಿಂದನೂ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ಹಾಗಾಗಿ ನೋಡಿ, ಅದು ಈರುಳ್ಳಿ, ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡು ಅದು ಈರುಳ್ಳಿ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮಸಾಲ ಹಾಕ್ಕೊಂಡು ಆ ಚಿಕನ್ ಪೀಸಸ್ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ ಸ್ಪೈಸಿಯಾಗಿ. ನಾನು ಬಿಸಿಲು ಇರೋದ್ರಿಂದ ಮತ್ತು ಚಿಕನು ಹೀಟು ಮತ್ತು ಅದು ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಡ ಅಂದ್ಕೊಂಡು ಸಿಂಪಲಾಗಿ ಈ ಥರ ಮಾಡ್ಕೊಳ್ತಿದ್ದೀನಿ. ಯಾವಾಗಲೂ ಅಷ್ಟೇ, ಎಲ್ಲ ಒಂದೇ ಥರನೇ ಇರಬಾರ್ದು, ಟೇಸ್ಟು ಚೇಂಜಸ್ ಇರಲಿ ಅಂತ ಅಂದ್ಕೊಂಡು ಈ ಥರ ಡಿಫ್ರೆಂಟಾಗಿರಲಿ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ನಲ್ಲಿ ತುಂಬ ಕಡಿಮೆ ಸಮಯದಲ್ಲಿ ರೆಡಿ ಆಗುತ್ತೆ ನೋಡಿ ಇದು. ಈಗ ಚಿಕನ್ ಫ್ರೈ ಕೂಡ ರೆಡಿ, ಸಾಂಬಾರು ರೆಡಿ ಇದೆ, ಚಿಕನ್ ಫ್ರೈ ಕೂಡ ರೆಡಿಯಾಗಿದೆ. ಈಗ ಶಾವಿಗೆ ಒಂದು, ಕಾಯಲ್ಲಿ ಒಂದು ರೆಡಿ ಮಾಡ್ಕೊಬೇಕು.
ನೋಡಿ, ಚಿಕನ್ ಫ್ರೈ ಆಗಾಯಿತು. ನೋಡಿ, ಅದು ತಣ್ಣಗಾದ ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ. ಈಗ ನಾವು ಸ್ವಲ್ಪ ಕಾಯಿ ರೆಡಿ ಮಾಡ್ಕೊಂಬಿಡೋಣ. ಕಾಯಿ ಹಾಲಿಗೆ 3 ಏಲಕ್ಕಿ ಹಾಕಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಕೋಳಿ ಸಾರು ಇರೋದ್ರಿಂದ ಇದು ಜಾಸ್ತಿ ಖರ್ಚಾಗಲ್ಲ, ಮತ್ತು ಉಳಿದ್ರೆ ಅದು ತೆಂಗಿನಕಾಯಿ ಹುಳಿ ಬಂದುಬಿಡುತ್ತೆ ಅಂದ್ಕೊಂಡು ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅದಕ್ಕೆ ಗಸಗಸೆ, ಗೋಡಂಬಿ, ಬಾದಾಮಿ ಎಲ್ಲ ಹಾಕ್ಕೋಬೋದು. ನಾನು ಇವತ್ತು ಯಾವುದೂ ಹಾಕೋದು ಬೇಡ, ತುಂಬ ಸಿಂಪಲ್ಲಾಗಿರಲಿ ಅಂದ್ಕೊಂಡು ತುಂಬ ಕಡಿಮೆ ಐಟಮಲ್ಲಿ ಇಷ್ಟು ಮಾಡ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಉಂಡೆ ಬೆಲ್ಲ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಶಾವಿಗೆಗೆ ನಾನು ನೀರು ಇಟ್ಕೊಂಡಿದ್ದೆ ಪಾತ್ರೆಯಲ್ಲಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಇಟ್ಟಿದ್ದೆ. ಸಾಮಾನ್ಯ ಹೇಗೆ ಮುದ್ದೆ ಹೇಗೆ ಮಾಡ್ಕೋತೀವಿ ಅದೇ ಥರನೇ ಮಾಡ್ಕೊಳ್ಳೋದು. ನೋಡಿ, ಅದು ನೀರು ಮಳ್ತಾ ಇದೆ, ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ಅದ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಮಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ನಮಗೆ ಇಷ್ಟು ಸಾಕು, ನಮಗೆ ನಮ್ಮ ಫ್ಯಾಮಿಲಿಗೆ ಇಷ್ಟು ಸಾಕಾಗತ್ತೆ. ಇದು ಒಂದು ಟೈಮಿಗೆ ಅಷ್ಟೇ. ಅಕಸ್ಮಾತ್ ಉಳಿದ್ರೂ ಕೂಡ ಇದನ್ನು ಬಿಸಿಲಿಗೆ ಒಣಗಿಸ್ಬಿಟ್ಟಿಟ್ರೆ ಕಾಫಿ ಜೊತೆಗೆ ಸ್ನ್ಯಾಕ್ಸಿಗೆ ಅಂತ ಎಣ್ಣೆಯಲ್ಲಿ ಕರೆದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ಸಾಲ್ಟು ಕೂಡ ಹಾಕಿರ್ತೀವಲ್ಲ, ಹಾಗಾಗಿ. ಇಲ್ಲಾಂದರೆ ನೂಡಲ್ಸ್ ಟೈಪಲ್ಲೂ ಕೂಡ ಯೂಸ್ ಮಾಡ್ಕೊಬೋದು ಇದನ್ನು ನಾವು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಚಕ್ಲಿ ಬಳ್ಳಿಗೆ ಹಾಕ್ಕೊಂಡು ಅದನ್ನು ನಾವು ಒಂದು ಪ್ಲೇಟ್ನಲ್ಲಿ ಬಿಟ್ಕೊಳ್ತಾ ಇದ್ದೀನಿ. ಸಾಮಾನ್ಯ ತುಂಬ ಜಾಸ್ತಿ ಬೇಕು ಅಂತಂದಾಗ ಇದಕ್ಕೆ ಅದರದ್ದೇ ಆದ ಮಿಷನ್ ಇದೆ, ಆ ಮಿಷನ್ನಲ್ಲಿ ಮಾಡ್ಕೋಬೋದು. ತುಂಬ ಜಾಸ್ತಿ ಬೇಕು ಅಂತ ಅಂದಾಗ ಮತ್ತು ಅದನ್ನು ಹಬೆನಲ್ಲೂ ಬೇಯಿಸ್ಕೋಬೋದು. ಈಗ ನಾನು ಇವತ್ತು ತಕ್ಷಣಕ್ಕೆ ಖಾಲಿ ಆಗುತ್ತಲ್ಲ ಅಂತ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮಾಡಿ ನೋಡಿ, ಮಕ್ಕಳಿಗೆ ಮತ್ತು ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈಗ ಎಲ್ಲ ರೆಡಿಯಾಗಿದೆ. ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಒಂದೊಂದೇ ಒಂದೊಂದೇ ಬಿಟ್ಕೊಳ್ತಾ ಇದ್ದೀನಿ. ಇದನ್ನು ಹೀಗೆ ತಿಂದರೂ ತುಂಬ ಚೆನ್ನಾಗಿರುತ್ತೆ. ಹಬೆಲೂ ಕೂಡ ಬೇಯಿಸ್ಕೋಬೋದು, ಆಗಲೇ ಹೇಳಿದ್ನಲ್ಲ ಅದೇ ಥರ. ನೋಡಿ, ಈ ಥರ ಮಾಡ್ಕೊಳ್ಳೋದು ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸಾಮಾನ್ಯ ಮಕ್ಕಳೆಲ್ಲ ಮುದ್ದೆ ಎಲ್ಲ ತಿನ್ನಲ್ಲಲ್ಲ, ಹಾಗಾಗಿ.